ಮಂಡ್ಯ ಕಸಬಾ ಹೋಬಳಿಯ ಕಚ್ಚಿಗೆರೆ ಗ್ರಾಮದ ಶನೇಶ್ವರ ಸ್ವಾಮಿ ದೇವಾಲಯದಲ್ಲಿ 40ನೇ ವರ್ಷದ ಜಾತ್ರಾ ಮಹೋತ್ಸವವನ್ನು ಮಾರ್ಚ್ 1 ಹಾಗೂ 2ರಂದು ಹಮ್ಮಿಕೊಳ್ಳಲಾಗಿದೆ ಅಂತ ಕನ್ನಡ ಸೇನೆಯ ಮಂಜುನಾಥ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಾತ್ರಾ ಮಹೋತ್ಸವದ ಹಿನ್ನೆಲೆ ಮಾರ್ಚ್ 2ರಂದು ದೇವಾಲಯದ ಆವರಣದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿದೆ ಎಂದರು. ಮಾರ್ಚ್ 1ರಂದು ದೇವಾಲಯದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಬೆಳಗ್ಗೆ 7:30ರಿಂದಲೇ ಪ್ರಾರಂಭವಾಗಲಿದ್ದು, ಮಧ್ಯಾಹ್ನ 12 ಗಂಟೆಗೆ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗವಿರಲಿದೆ. ಸಂಜೆ 5ರಿಂದ ವಿವಿಧ ವೀರಗಾಸೆ ವಾದ್ಯ ಮೆರವಣಿಗೆ ಮೂಲಕ ಮೀಸಲು ತರಲಾಗುತ್ತೆ. ಸಂಜೆ 6ರಿಂದ 11:30ರವರೆಗೆ ಶ್ರೀ ವಿನಾಯಕ ಗೆಳೆಯರ ಬಳಗದ ವತಿಯಿಂದ ಸಿನಿ ಮ್ಯೂಸಿಕ್, ಗಿಚ್ಚಿ ಗಿಲಿಗಿಲಿ ಹಾಸ್ಯ ಕಲಾವಿದರಾದ ಚಂದ್ರಪ್ರಭಾ, ವಿನೋದ್ ಗೊಬ್ಬರಗಾಲ ಅವರಿಂದ ದೈವಿಕ ಹಾಸ್ಯ ಕಾರ್ಯಕ್ರಮ ನಡೆಯಲಿದೆ ಅಂತ ವಿವರಿಸಿದರು. ರಾತ್ರಿ 11ರಿಂದ ಬೆಳಗಿನ ಜಾವ 5ರವರೆಗೆ ಬೆಳ್ಳಿ ಗಿಂಡಿ ಪೂಜೆ, ಶನೇಶ್ವರ ಸ್ವಾಮಿ ಬೆಳ್ಳಿ ರಥೋತ್ಸವ ಸೇರಿದಂತೆ ಹಲವು ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿದ್ದು, ಮಾರ್ಚ್ 12ರ ಬೆಳಗ್ಗೆ 7ರಿಂದಲೇ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನೆರವೇರುವುದು ಅಂತ ತಿಳಿಸಿದರು. ಮಾರ್ಚ್ 2ರ ಬೆಳಗ್ಗೆ 9ರಿಂದ ಸಂಜೆ 4 ಗಂಟೆಯವರೆಗೆ ಉಚಿತ ಆರೋಗ್ಯ ಹಾಗೂ ಬಿಪಿ, ಮಧುಮೇಹ ತಪಾಸಣೆ ನಡೆಯಲಿದ್ದು, ವಿಕಿರಣ ಶಾಸ್ತ್ರ ತಜ್ಞ ಡಾಕ್ಟರ್ ಪ್ರಭಂಜನ್, ಶಸ್ತ್ರಚಿಕಿತ್ಸಾ ತಜ್ಞರಾದ ಡಾಕ್ಟರ್ ರಂಜಿತ್, ಡಾಕ್ಟರ್ ಜೀವನ್, ಮೂಳೆ ತಜ್ಞರಾದಂಥ ಡಾಕ್ಟರ್ ಮೋಹನ್, ಮಕ್ಕಳ ತಜ್ಞರಾದಂಥ ಡಾಕ್ಟರ್ ಅರ್ಪಿತಾ ಹಾಗೂ ಡಾಕ್ಟರ್ ರಾಜು ಉಪಸ್ಥಿತರಿರುವರು ಅಂತ ಮಾಹಿತಿ ನೀಡಿದರು. ಆರೋಗ್ಯ ತಪಾಸಣಾ ಶಿಬಿರ ಕಾರ್ಯಕ್ರಮವು ಹನಕೆರೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮನೋಜ್ ಕುಮಾರ್ ವಹಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ಪಿಡಿಒ ಭಾಗ್ಯಮ್ಮ, ಗ್ರಾಮ ಪಂಚಾಯತ್ ಸದಸ್ಯರಾದ ಕೆವಿ ರವಿ, ಡಿ ರಾಮು, ಕಚ್ಚಿಗೆರೆ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷ ಕೆಸಿ ಶಿವರಾಜ್ ಇರಲಿದ್ದಾರೆ ಅಂತ ತಿಳಿಸಿದರು.
ಮಾರ್ಚ್ 1ನೇ ತಾರೀಕರಂದು ಶನೇಶ್ವರ ಸ್ವಾಮಿ ದೇವಾಲಯದ ಕಳೆದ 4 ದಶಕಗಳಿಂದ ವಿಶೇಷವಾಗಿ ಕರ್ಮದಾತ ಶನೇಶ್ವರ ಸ್ವಾಮಿ ದೇವರ ಸೇವೆಯನ್ನು ಮಾಡ್ಕೊಂಡು ಬರ್ತಿದ್ದಾರೆ. ಸಂಕ್ರಪ್ಪ ಅವರ ಕುಟುಂಬಸ್ಥರಿಗೆ ಸೇರಿದಂಥ ದೇವಾಲಯ ಇಡೀ ಆ ಭಾಗದ ಎಲ್ಲ ಜನರ ಆರಾಧ್ಯ ದೈವನಾಗಿ ಭಕ್ತಿಗೆ ಭಾಳಷ್ಟು ಹೆಸರಿಗೆ ಪಡ್ಕೊಂಡಿರುವಂಥ ದೇವಾಲಯ ಆಗಿದೆ. ಭಾಳಷ್ಟು ವಿಶೇಷವಾಗಿ ನಿಯಮ ನಿಷ್ಠೆಯಿಂದ ಕಳೆದ 40 ವರ್ಷಗಳಿಂದ ಈ ಒಂದು ಧಾರ್ಮಿಕ ಕ್ಷೇತ್ರದ ಕೆಲಸವನ್ನು ಮಾಡ್ಕೊಂಡು ಬರ್ತಿದ್ದಾರೆ. ಶನೇಶ್ವರ ಸ್ವಾಮಿ ದೇವಾಲಯಕ್ಕೆ ಮಂಡ್ಯ ತಾಲೂಕಿನಲ್ಲಿ ಕಚ್ಚಿಗೆರೆ ಗ್ರಾಮದಲ್ಲಿದ್ದರೂ ಕೂಡ ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಬೇರೆ ಬೇರೆ ತಮಿಳುನಾಡಿಂದನೂ ಕೂಡ ಈ ಒಂದು ದೇವಾಲಯದ ಭಕ್ತರಿದ್ದಾರೆ. ಅಲ್ಲಿಂದನೂ ಕೂಡ ಈ ಜಾತ್ರಾ ಮಹೋತ್ಸವ ಕಳೆದ 20,000ಕ್ಕೂ ಹೆಚ್ಚು ಜನಸಂಖ್ಯೆ ಸೇರುವಂಥ ಒಂದು ಜಾತ್ರಾ ಮಹೋತ್ಸವ ಇದಾಗಿದೆ. ದಿನಾಂಕ 1ನೇ ತಾರೀಕಂದು ಬೆಳಿಗ್ಗೆ 7 ಗಂಟೆಗೆ ಶನೇಶ್ವರ ಸ್ವಾಮಿ ದೇವಾಲಯದಲ್ಲಿ ಜಾತ್ರಾ ಮಹೋತ್ಸವ ಸಂಕಲ್ಪ ಪೂಜೆ ಪ್ರಾರಂಭ ಆಗ್ತದೆ. ಗಣಪತಿ ರಕ್ಷಾಬಂಧನ ಜೊತೆಗೆ ನವಗ್ರಹ ಹೋಮ, ಮೃತ್ಯುಂಜಯ ಹೋಮ, ಶನೇಶ್ವರ ಸ್ವಾಮಿಗೆ ಪಂಚಾಮೃತ ಅಭಿಷೇಕ, ವಿಶೇಷ ಅಲಂಕಾರದೊಂದಿಗೆ ಈ ಒಂದು ಕಾರ್ಯಕ್ರಮ ಪ್ರಾರಂಭವಾಗ್ತದೆ. ನಂತರ 12 ಗಂಟೆಗೆ ದೇವರಿಗೆ ಏನು ವಿಶೇಷವಾಗಿ ಅಲಂಕಾರ ಮಾಡಿ ತೀರ್ಥ ಪ್ರಸಾದ ವಿನಿಯೋಗ ಆಗುತ್ತೆ. ಜೊತೆಗೆ 7 ಗಂಟೆಗೆ ವಿಶೇಷವಾಗಿ ಆ ಭಾಗದಿಂದ 20,000ಕ್ಕೆ ಹೆಚ್ಚು ಜನ ಬರುವ ಉದ್ದೇಶದಿಂದ ಒಂದಷ್ಟು ಧಾರ್ಮಿಕ ಕೆಲಸ ನಡೆಯುವ ಮಧ್ಯದಲ್ಲಿ ಹಾಸ್ಯ ಮಿಮಿಕ್ರಿ ಈ ಥರದೊಂದು ಧಾರ್ಮಿಕವಾಗಿರುವಂಥ ಹಾಸ್ಯವನ್ನೇ ಮಾಡಬೇಕು ಅಂತೇಳಿ ಮಂಡ್ಯದ ಇಬ್ಬರು ಕಲಾವಿದರಾಗಿರುವಂಥ ನಮ್ಮ ಗಿಚ್ಚಿಗಿಲಿಗಿಲಿ ಚಂದ್ರಪ್ರಭಾ ಮತ್ತು ವಿನೋದ್ ಗೊಬ್ರಗಾಲ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಬರ್ತಿದ್ದಾರೆ. ನವೀನ್ ಸಂಜು ಅವರು, ಗಾಯಕ ನವೀನ್ ಸಂಜು ಅವರ ನೇತೃತ್ವದಲ್ಲಿ ಕೂಡ ಗಾಯನ ಕಾರ್ಯಕ್ರಮ ಇರುತ್ತೆ. ಅದರ ಜೊತೆಗೆ ಈ ದೇವಾಲಯದ ಕಾರ್ಯಕ್ರಮದಲ್ಲಿ ಮಂಡ್ಯ ಜಿಲ್ಲಾಧಿಕಾರಿಗಳಾದಂಥ ಡಾಕ್ಟರ್ ಕುಮಾರ್ ಅವರು ಮತ್ತು ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾಗಿದ್ದ ಶ್ರೀಮತಿ ನಾಗಲಕ್ಷ್ಮಿ ಚೌಧರಿ ಅವರು ಮತ್ತು ಹಲವಾರು ಚಿತ್ರರಂಗದ ನಾಯಕ ನಟರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾರೆ. ಭಾಳಷ್ಟು ವಿಶೇಷವಾಗಿ ಆ ಭಾಗದ ಈ ಕ್ಷೇತ್ರದ ಶಾಸಕರು ರವಿಕುಮಾರ್ ಗಣಿಗವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಪಕ್ಷಾತೀತವಾಗಿ ನಡೀತಾ ಇರುವಂಥ ಈ ಜಾತ್ರಾ ಮಹೋತ್ಸವ ಕಾರ್ಯಕ್ರಮಕ್ಕೆ ಮಂಡ್ಯ ಜಿಲ್ಲೆಯ ಜನ ಭಾಗವಹಿಸಿ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಜಾತ್ರಾ ಮಹೋತ್ಸವದಲ್ಲಿ. ಅದರ ಜೊತೆಗೆ ವಿಶೇಷವಾಗಿ ನಮ್ಮ ಶಂಕರಪ್ಪ ಅವರ ದೂರದೃಷ್ಟಿಯ ಒಂದು ವಿದೇಶದಾಗಿ ಶನೇಶ್ವರ ಸ್ವಾಮಿ ದೇವರ ಜಾತ್ರಾ ಮಹೋತ್ಸವ ಅಂಗವಾಗಿ ಉಚಿತ ತಪಾಸಣಾ ಶಿಬಿರ ಕೂಡ ವಿಶೇಷವಾಗಿ ಹಮ್ಮಿಕೊಂಡಿದ್ದಾರೆ. ಒಂದು ಧಾರ್ಮಿಕ ಕ್ಷೇತ್ರದ ಜೊತೆಗೆ ಸಾಮಾಜಿಕ ಸೇವೆ ಕೂಡ ಭಾಳ ವಿಶೇಷವಾಗಿ ಕಳೆದ ವರ್ಷಗಳಿಂದ ಹತ್ತಾರು ವರ್ಷಗಳಿಂದ ಈ ಒಂದು ಕಾರ್ಯಕ್ರಮ ಮಾಡ್ಕೊಂಬರ್ತಿದ್ದಾರೆ. ಆಯ್ದ ಡಾಕ್ಟರ್ಗಳು ಹಲವಾರು ವಿವಿಧ ಸಂಬಂಧಪಟ್ಟಂಥ ಕಾಯಿಲೆಗಳಿಗೆ ಸಂಬಂಧಪಟ್ಟಂಥ ಡಾಕ್ಟರ್ಗಳು, ಡಾಕ್ಟರ್ ಪ್ರಭಂಜನ್, ಡಾಕ್ಟರ್ ರಂಜಿತ್, ಜೀವನ್ ಅವರು, ರಾಜು ಮೋಹನ್ ಸರ್, ಅರ್ಪಿತಾ ಅವರು, ಆ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ಮನೋಹರ್ ಅವರು, ಮನೋಜ್ ಕುಮಾರ್ ಅವರು ಅಧ್ಯಕ್ಷತೆ ವಹಿಸಿ ಕಾರ್ಯಕ್ರಮದಲ್ಲಿ ಹಲವಾರು ಡಾಕ್ಟರ್ಗಳು ಬರ್ತಿದ್ದಾರೆ. ಈ ಒಂದು ಸದುಪಯೋಗವನ್ನು ಆ ಭಾಗದ ಎಲ್ಲ ಗ್ರಾಮಸ್ಥರು ಪಡ್ಕೊಳ್ಬೇಕು ಅನ್ನುವಂಥದ್ದೇ ಈ ಒಂದು ಕಾರ್ಯಕ್ರಮದ ಪತ್ರಿಕಾಗೋಷ್ಠಿ ಉದ್ದೇಶ ಆಗಿದೆ. ಜಾತ್ರಾ ಮಹೋತ್ಸವದಲ್ಲಿ ರಾತ್ರಿ ಶನಿವಾರ ರಾತ್ರಿ ಕೂಡ ಭಾಳ ವಿಶೇಷವಾಗಿ ಊಟದ ವ್ಯವಸ್ಥೆ ಕೂಡ ಇರುತ್ತೆ. ಮತ್ತು 2ನೇ ತಾರೀಕು ಕೂಡ ಊಟದ ವ್ಯವಸ್ಥೆ ಇರುತ್ತೆ. ತಾವು ಮಂಡ್ಯ ಜಿಲ್ಲೆಯ ಎಲ್ಲ ಜನ ಪತ್ರಕರ್ತರೊಂದಿಗೆ ಎಲ್ಲರೂ ಬರಬೇಕು ಅನ್ನುವಂಥದ್ದೇ ಈ ಒಂದು ಆಶಯ ಆಗಿದೆ ಅನ್ನುವಂಥ ಮಾತನ್ನು ಹೇಳ್ತಾ.
ಸುದ್ದಿಗೋಷ್ಠಿಯಲ್ಲಿ ನಿತಿನ್, ಪ್ರಸನ್ನಕುಮಾರ್, ಮಹಂತಪ್ಪ ಹಾಜರಿದ್ದರು.